ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಬಿಡುಗಡೆ ಆಗ್ತಾ ಇದೆ. ಹೌದು, ರಾಜ್ಯ ಸರ್ಕಾರದಿಂದನೂ ಕೂಡ ಬಿಡುಗಡೆ ಆಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ಸೊ ನಿಮ್ಮೆಲ್ಲರ ಖಾತೆಗಳಿಗೆ ಈಗಾಗಲೇ ದುಡ್ಡು ಬಂದಿದೆ. ಹೌದು, ಇನ್ಸೂರೆನ್ಸ್ ಮಾಡಿಸಿದವರಿಗೆ ಅಥವಾ ಮಾಡಿಸದೇ ಇದ್ದವರಿಗೆ ರಾಜ್ಯ ಸರ್ಕಾರ ದುಡ್ಡು ಜಮಾ ಮಾಡ್ತಾ ಇದ್ರೆ, ಕೇಂದ್ರ ಸರ್ಕಾರ ಫಸಲ್ ಬಿಮಾ ಯೋಜನೆಯಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡನ್ನು ಜಮಾ ಮಾಡ್ತಾ ಇದೆ. ಹಾಗಾದರೆ ಹೆಕ್ಟರ್ಗೆ ಎಷ್ಟಂತ ತಿಳ್ಕೊಂಡಿದ್ದೀರಿ? ಸೊ ಮೂವತ್ತೊಂದು ಸಾವಿರದ ಐದುನೂರವರೆಗೂ ಕೂಡ ದುಡ್ಡು ಜಮಾ ಆಗುತ್ತೆ, ಅಥವಾ ಇಪ್ಪತ್ತೈದು ಸಾವಿರದ ಐದುನೂರವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ರಾಜ್ಯ ಸರ್ಕಾರದ ಬಗ್ಗೆನೂ ಕೂಡ ಡೀಟೇಲ್ಸ್ ನಾವು ತಿಳ್ಕೊಳ್ಬೇಕಾಗಿದೆ. ಈಗ ತಾನೇ ಕಬ್ಬಿನ ಬೆಲೆ ಕೂಡ ಹೆಚ್ಚಳ ಮಾಡಿದ ಹೆಚ್ಚಳ ಮಾಡಿದ್ದಾರೆ. ಹಾಗಾದರೆ ಎಷ್ಟು ಅಂತ ನಿಮ್ಮ ಖಾತೆಗಳಿಗೆ ಈ ಕಬ್ಬಿನ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ, ಇದು ನಿಮಗೆ ಗೊತ್ತಿದೆ. ಅಂದರೆ ಮೂರು ಸಾವಿರದ ಮೂರುನೂರು ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಸೊ ಅದರಲ್ಲಿ ಈಗ ಐವತ್ತು ರೂಪಾಯಿ ಸರ್ಕಾರ ಕೊಡುತ್ತೆ. ಟೋಟಲ್ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಫ್ಯಾಕ್ಟ್ರಿಗಳು ಕೊಟ್ಟರೆ, ಇನ್ನು ಐವತ್ತು ರೂಪಾಯಿ ಅದರಲ್ಲಿ ಸೇರಿಸಿ ಸರ್ಕಾರ ಟೋಟಲ್ ಮೂರು ಸಾವಿರದ ಮೂರುನೂರು ರೂಪಾಯಿದಂತೆ ನಿಮಗೆ ಹೆಚ್ಚಳ ಮಾಡಿದ್ದೀವಿ ಅಂತ ಮೊನ್ನೆ ತಾನೇ ಸಿ ಎಂ ಘೋಷಣೆ ಮಾಡಿದ್ದಾರೆ. ಸೊ ಅದು ಕೂಡ ಹಾಗೇ ಘೋಷಣೆ ಮಾಡಿಲ್ಲ. ರೈತರು ಪಣಕ್ಕಿಳಿದಾಗ, ಪ್ರತಿಭಟನೆ ಮಾಡಿದಾಗ, ಸೊ ಪ್ರತಿಯೊಂದು ಕಡೆ ಸ್ಟ್ರೈಕ್ ಮಾಡಿ ಎಲ್ಲ ಕಡೆಯೂ ಕೂಡ ಪ್ರತಿಭಟನೆ ಸ್ಟಾರ್ಟ್ ಆದಾಗ ಸರ್ಕಾರ ಅದಕ್ಕೆ ಬಗ್ಗಿ ಈ ಒಂದು ರೇಟನ್ನು ಹೆಚ್ಚಳ ಮಾಡಿತು. ಸೊ ಮೊದಲೇ ಮಾಡಿದರೆ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತಿರಲಿಲ್ಲ, ಸೊ ರೈತರಿಗೂ ಕೂಡ ಅಷ್ಟೊಂದು ತೊಂದರೆ ಈಡಾಗ್ತಾ ಇರಲಿಲ್ಲ. ಸೊ ರಾಜ್ಯ ಸರ್ಕಾರವೂ ಕೂಡ ಅಷ್ಟೊಂದು ಲಾಸ್ಗೆ ಬರ್ತಾ ಇರಲಿಲ್ಲ. ಯಾಕಂದರೆ ಸರ್ಕಾರ ಈಗ ಯಾವ ಅಷ್ಟು ಸ್ಟ್ರೈಕನ್ನು ಹೆಚ್ಚಳ ಮಾಡ್ತಾರೋ, ಸರ್ಕಾರವನ್ನು ಬಂದ್ ಮಾಡ್ತಾರೋ ಅಷ್ಟು ಸರ್ಕಾರಕ್ಕೆ ಲಾಸು. ಸೊ ಹಾಗಾಗಿ ಇಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಸ ಈ ಒಂದು ರೈತರಿಗೆ ದುಡ್ಡನ್ನು ಹೆಚ್ಚಳ ಮಾಡಿದೆ. ಒಟ್ಟಾರೆಯಾಗಿ ರೈತರಿಗೆ ಒಂದು ಜಯ ಸಿಕ್ಕಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಸೊ ಹೆಚ್ಚಳ ಮಾಡಲೇಬೇಕಾಗಿತ್ತು, ಒಂದು ಹೆಚ್ಚಳ ಒಂದು ಒಳ್ಳೆಯ ಬೆಳೆ ಬೆಲೆಯನ್ನು ಕೊಟ್ಟಿದ್ದಾರೆ. ಸೊ ಇದು ಒಂದು ಕಡೆ ಆದರೆ, ಇನ್ನು ಬೆಳೆ ಹಾನಿ ಪರಿಹಾರ ಹೆಚ್ಚಿನ ಮಳೆಯಿಂದಾಗಿ ಈಗಾಗಲೇ ಸೆಪ್ಟೆಂಬರ್ನಲ್ಲಿ ಆಗಸ್ಟ್ನಲ್ಲಿ ಹೆಚ್ಚಿನ ಮಳೆ ಆಗಿತ್ತು. ಸೊ ಅಗತ್ಯ ಎಷ್ಟಿದೆವೋ ಅಷ್ಟು ಮಳೆ ಆಗಲಿಲ್ಲ. ಹೋದ ವರ್ಷಕ್ಕಿಂತ ಈ ವರ್ಷ ನೋಡಿದ್ರೆ ನಾಲ್ಕರಿಂದ ಐದು ಪರ್ಸೆಂಟಷ್ಟು ಮಳೆ ಹೆಚ್ಚಳ ಆಗಿದೆ. ಸೊ ಹಾಗಾಗಿ ಇದರಿಂದ ಮಳೆ ಮಳೆಯಿಂದಾಗಿ ಬೆಳೆಗಳು ಹಾನಿಯಾಗಿಬಿಟ್ಟಿದೆ. ಅದರಲ್ಲಿ ಸಣ್ಣ ಪುಟ್ಟ ರೈತರಂತರೂ ಸಾಕಷ್ಟು ಸಾಲಗಳನ್ನು ಮಾಡಿಕೊಂಡು ಬೆಳೆಗಳನ್ನು ಬೆಳೆದಿರ್ತಾರೆ. ಅಂತಹ ಬೆಳೆಗಳು ಈಗ ನಾಶ ಆಗಿಬಿಟ್ಟಿದೆ. ಸೊ ಹೊಲ ಗದ್ದೆಗಳಲ್ಲಿ ಫುಲ್ ನೀರು ತುಂಬ ತುಂಬ್ಕೊಂಡ್ಬಿಟ್ಟಿರುತ್ತೆ. ಈ ಕಡೆ ಸಿಟಿಯಲ್ಲಿ ನೋಡಿದ್ರೆ ಚರಂಡಿ ಯಾವುದು, ರಸ್ತೆ ಯಾವುದನ್ನೇ ಗೊತ್ತಾಗ್ತಿರ್ಲಿಲ್ಲ. ಸೊ ಅದರಲ್ಲಿ ಕೆನಾಲ್ಗಳು, ಡ್ಯಾಮ್ಗಳು, ಜಲಾಶಯಗಳು ಎಲ್ಲ ತುಂಬಿ ತುಳ್ಕಾಡ್ತಾ ಇರುವಂಥದ್ದು. ಇಂತಹ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಬಂದಿತ್ತು. ಸೊ ಇದಕ್ಕೋಸ್ಕರ ಕೇಂದ್ರ ಸರ್ಕಾರವು ಕೂಡ ದುಡ್ಡನ್ನು ರಿಲೀಸ್ ಮಾಡಿತ್ತು. ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡನ್ನು ಬಿಡುಗಡೆ ಮಾಡಿ ಇಂತಿಷ್ಟು ಜಿಲ್ಲೆಗಳಿಗೆ ಅಂತ ದುಡ್ಡನ್ನು ರಿಲೀಸ್ ಮಾಡಿತ್ತು. ಕಲಬುರಗಿಗೆ ಆರುನೂರ ಐವತ್ತಾರು ಕೋಟಿ ಆದರೆ ಎರಡು ನೂರ ಐವತ್ತೆರಡು ಕೋಟಿ ಇಲ್ಲಿ ಸಾಕಷ್ಟು ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು ರಿಲೀಸ್ ಮಾಡಿತ್ತು. ಅಂದರೆ ಒಂದೇ ಜಿಲ್ಲೆಗಲ್ಲ, ಈ ಈ ಒಂದು ಜಿಲ್ಲೆಗೆ ಇಂತಿಷ್ಟು, ಈ ಒಂದು ಜಿಲ್ಲೆಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಎಷ್ಟು ಜಿಲ್ಲೆಗಳಲ್ಲಿ ಹೆಚ್ಚಿನ ರೈತರಿರ್ತಾರೋ ಆ ಒಂದು ಜಿಲ್ಲೆಗೆ ಹೆಚ್ಚಿನ ದುಡ್ಡು ರಿಲೀಸ್ ಆಗುತ್ತೆ. ಹೀಗೆ ಅನೇಕ ಜಿಲ್ಲೆಗಳಲ್ಲಿ ಅನೇಕ ಇಂತಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡನ್ನು ರಿಲೀಸ್ ಮಾಡಿ ಒಟ್ಟಾರೆಯಾಗಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ದಾರೋ ಅವ್ರಿಗೆ ಮಾತ್ರ ದುಡ್ಡನ್ನು ಇಲ್ಲಿ ಕೇಂದ್ರ ಸರ್ಕಾರ ಜಮಾ ಮಾಡಿದೆ. ಹೌದು, ನೀವು ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದೇ ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೀವು ಫಲಾನುಭವಿಗಳಿದ್ರೆ ಸೊ ನಿಮ್ಮ ಖಾತೆಗಳಿಗೆ ಈಗ ದುಡ್ಡು ಜಮಾ ಆಗಿದೆ. ಸೊ ಜಮಾ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಎರಡನೇ ಹಂತದಲ್ಲಿ ಕೂಡ ಈಗ ಜಮಾ ಆಗ್ತಾ ಇದೆ. ಇನ್ನು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಬರೀ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ಬಗ್ಗೆನೂ ಕೂಡ ಮಾಹಿತಿ ತಿಳ್ಕೊಳ್ಬೇಕಾಗಿದೆ. ರಾಜ್ಯ ಸರ್ಕಾರವೂ ಕೂಡ ಕೊಡಬೇಕು. ಬರೀ ಗ್ಯಾರಂಟಿ ಸ್ಕೀಮ್ಸ್ಗಳಿಗೆ ದುಡ್ಡು ಹಾಕೋದಾಯಿತು, ಈ ಕಡೆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇಲ್ಲ, ಬೆಲೆಗಳಂತೂ ಏರಿಕೆ ಆಗ್ತಾ ಇದೆ, ಪಿಂಚಣಿಯಲ್ಲಿ ಸರಿಯಾಗಿ ದುಡ್ಡು ಜಮಾ ಆಗ್ತಾ ಇಲ್ಲ. ಮೊದಲಿತ್ತು ಸರಿಯಾಗಿ ಅಂದರೆ ಈಗ ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ದುಡ್ಡು ಜಮಾ ಮಾಡಿ ಕ್ಲಿಯರ್ ಮಾಡ್ತಾ ಇದ್ರು. ಈಗ ತಿಂಗಳಾನ್ಗಟ್ಲೆ ಅಂದರೆ ಒಂದು ತಿಂಗಳು ಎರಡು ತಿಂಗಳು ಹೀಗೆ ಹೋಗ್ತಾ ಇದೆ, ಆದರೆ ದುಡ್ಡೇ ಜಮಾ ಆಗ್ತಾ ಇಲ್ಲ ಅಂತ ಪಿಂಚಣಿದಾರರು ಕಮೆಂಟ್ಗಳು ಮಾಡ್ತಾ ಇದ್ರು. ಇನ್ನು ಆಕ್ರೋಶವನ್ನು ಕೂಡ ಮಾಧ್ಯಮದಲ್ಲಿ ವ್ಯಕ್ತಪಡಿಸ್ತಾ ಇದ್ರು. ಸೊ ಗೃಹಲಕ್ಷ್ಮಿಯಲ್ಲಿ ಕೂಡ ಹಾಗೆ ಆಗ್ತಾ ಇದೆ, ಎರಡರಿಂದ ಮೂರು ಕಂತುಗಳು ಪೆಂಡಿಂಗೇ ಉಳಿತಾ ಇದೆ. ಇನ್ನು ಬೆಳೆ ಹಾನಿ ಪರಿಹಾರ ಕೊಡ್ತಾರಾ ಅನ್ನುವಂತಹ ಸಂಶಯಗಳು ಕೂಡ ಉಂಟಾಗಿದ್ವು. ಸೊ ಈ ಹಿಂದೆನೇ ತಾನೇ ಸಿ ಎಂ ಅವರು ಘೋಷಣೆ ಮಾಡಿದ್ರು, ನಾವು ಬೆಳೆ ಹಾನಿ ಪರಿಹಾರ ಕೊಡ್ತಾ ಇದ್ದೀವಿ, ನಿಮಗೆ ಸಾಲ ಮನ್ನಾ ಏನು ಮಾಡೋದಿಲ್ಲ, ಒಟ್ಟಾರೆಯಾಗಿ ಬೆಳೆ ಹಾನಿ ಪರಿಹಾರ ಕೊಡುವಂತಹ ಕೆಲಸ ಮಾಡ್ತೀವಿ. ಅದರ ಜೊತೆಗೆ ಮನೆಗಳು ಕೂಡ ಬಿದ್ದು ಹೋಗಿದ್ರೆ, ಹೆಚ್ಚಿನ ಮಳೆಯಿಂದಾಗಿ ಪ್ರವಾಹದಿಂದಾಗಿ ಮನೆಗಳು ಬಿದ್ದು ಹೋಗಿರುತ್ತೆ, ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳು ಕೂಡ ಕೊಚ್ಚಿಕೊಂಡು ಹೋಗಿರ್ತವೆ ಅಥವಾ ಡೆಸ್ಟ್ರಾಯ್ ಆಗಿರ್ತವೆ. ಸೊ ಅಂತಹ ವಸ್ತುಗಳಿಗೂ ಕೂಡ ನಾವು ದುಡ್ಡನ್ನು ಕೊಡ್ತೀವಿ. ಈಗ ಮನೆಗಳು ಹಾನಿ ಆಗಿದಾವಲ್ವ, ಅದಕ್ಕೆ ಜಂಟಿ ಸರ್ವೆ ಕೂಡ ಮಾಡಿದ್ವಿ. ಹೊಲಗದ್ದೆಗಳ ಬಗ್ಗೆನೂ ಕೂಡ ಜಂಟಿ ಸರ್ವೆ ಆಗಿದೆ. ಸೊ ಎಷ್ಟು ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟರಷ್ಟು ಭೂಮಿ ಇಲ್ಲಿ ನಾಶವಾಗಿರ್ತಕ್ಕಂಥದ್ದು ಬೆಳೆ ಹಾನಿಯಿಂದಾಗಿ. ಸೊ ಅದಕ್ಕೋಸ್ಕರ ಈಗಾಗಲೇ ಮನೆಗಳನ್ನು ಬಿದ್ದು ಹೋಗಿರ್ತಕ್ಕಂತಹ ಫಲಾನುಭವಿಗಳಿಗೆ ಅಂತಹ ಮನೆಗಳನ್ನು ಕಟ್ಟಿಸಿಕೊಡ್ಲಿಕ್ಕೆ ಸುಮಾರು ಇಪ್ಪತ್ತು ಮೂರು ಕೋಟಿ ಹನ್ನೆರಡು ಲಕ್ಷದಷ್ಟು ದುಡ್ಡು ಬಿಡುಗಡೆ ಆಗಿದೆ. ಅದರಲ್ಲಿ ಹಂಚಿಕೆ ಆಗಿಬಿಡುತ್ತೆ. ಎಲ್ಲಿ ಮನೆಗಳು ಬಿದ್ದು ಹೋಗಿದಾವೋ ಆ ಒಂದು ಕುಟುಂಬಸ್ಥರಿಗೆ ದುಡ್ಡು ಕೊಡ ಕೊಡಲಾಗ್ತದೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಆ ಮನೆಗಳ ಆಧಾರದ ಮೇಲೆ. ಇನ್ನು ಬಟ್ಟೆಗಳು, ಗೃಹ ಬಳಕೆಯ ವಸ್ತುಗಳು, ಸಾಮಗ್ರಿಗಳು ಕೊಚ್ಚಿಕೊಂಡು ಹೋಗೋದಾಗಿರಲಿ, ಡೆಸ್ಟ್ರಾಯ್ ಆಗಿರೋದಾಗಿರಲಿ, ಹಾಗೇನಾದರೂ ಆಗಿದ್ದರೆ ಅದಕ್ಕೆ ಎರಡು ಕೋಟಿ ಐವತ್ತು ಲಕ್ಷದಷ್ಟು ದುಡ್ಡನ್ನು ಮೀಸಲಿಟ್ಟಿದ್ದಾರೆ. ಅದಕ್ಕೆ ಬೇಕಾದರೆ ಇನ್ನೂ ಕೂಡ ಕೊಡ್ತೇವೆ ಅಂತ ಆಶ್ವಾಸನೆಯನ್ನು ಸ್ವತಃ ಸಿ ಎಂ ಘೋಷಣೆ ಮಾಡಿದ್ದಾರೆ ಮಾಧ್ಯಮದಲ್ಲಿ. ಈ ಹಿಂದೆನೂ ಕೂಡ ಇದರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಟ್ಟಿದ್ದೆ. ಲೈವ್ ಪ್ರೂಫ್ ಆಗಿ ಅವರೇನು ಹೇಳಿದಾರೋ ಅವರನ್ನೇ ನಿಮಗೆ ಕ್ಲಿಪ್ ಸಮೇತ ವಿಡಿಯೋದಲ್ಲಿ ತೋರಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೆ. ಸೊ ಅಲ್ಲಿ ಕೂಡ ಸಾಕಷ್ಟು ಜನ ನೋಡಿಕೊಂಡು ಕನ್ಫರ್ಮ್ ಆಗಿತ್ತು ನಿಮಗೆ. ಸೊ ಇದರ ಬಗ್ಗೆ ಸ್ವತಃ ಸಿ ಎಂ ಅವರೇ ಘೋಷಣೆ ಮಾಡಿದರೆ ಯಾವುದೇ ಡೌಟ್ ಬೇಡ. ಇನ್ನು ಸ್ನೇಹಿತರ, ಬೆಳೆ ಹಾನಿ ಪರಿಹಾರದಲ್ಲಿ ನಿಮಗೆ ನೀರಾವರಿ ಭೂಮಿ ಇದ್ದರೆ, ಅಂದರೆ ಕುಸ್ಕಿ ಜಮೀನು ಇದ್ದರೆ ಸುಮಾರು ಹದಿನೇಳು ಸಾವಿರ ಒಂದು ಕಡೆ, ಇನ್ನು ಎಂಟು ಸಾವಿರದ ಐದುನೂರು ಇದು ಒಂದು ಕಡೆ, ಟೋಟಲ್ ಎರಡು ಕೂಡಿಸಿ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ನಿಮಗೆ ಪ್ರತಿ ಹೆಕ್ಟರ್ಗೆ ಸಿಗ್ತಾ ಇದೆ. ಅದರಲ್ಲಿ ನಿರ್ವಾ ನೀರಾವರಿ ಇನ್ನೂ ಹೆಚ್ಚಿನ ಭೂಮಿ ಫಲವತ್ತತೆಯನ್ನು ಕೊಡುವಂತಹ ಭೂಮಿ ಇದ್ದರೆ ಸುಮಾರು ಮೂವತ್ತೊಂದು ಸಾವಿರದ ಐದುನೂರವರೆಗೂ ಕೂಡ ನಾವು ದುಡ್ಡನ್ನು ಕೊಡ್ತೇವೆ ಪ್ರತಿ ಹೆಕ್ಟರ್ಗೆ ಅಂತ ಇಲ್ಲಿ ಸಿ ಎಂ ಘೋಷಣೆ ಮಾಡಿದ್ದಾರೆ. ಸೊ ನಿಮ್ಮ ಹೊಲಗದ್ದೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಕ್ಕಂಥದ್ದು. ನಿಮ್ಮ ಹೊಲಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿದೆಯಾ? ನೀವು ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ಇರಿ, ದುಡ್ಡನ್ನು ಕೊಡ್ತೇವೆ ಅಂತ ಸ್ವತಃ ಸಿ ಎಂ ಎ ಹೇಳಿದ್ದಾರೆ. ಸೊ ಮಾಧ್ಯಮದಲ್ಲಿ ಓಪನ್ ಆಗಿ ಹೇಳಿದ್ದಾರೆ. ಅದನ್ನು ನಿಮಗೆ ಈ ಹಿಂದೆನೇ ತಿಳಿಸ್ಕೊಟ್ಟಿದೆ ಅಂತ ಹೇಳಿದ್ದೀನಿ, ಅದನ್ನು ರಿಪೀಟ್ ಮಾಡೋದು ಬೇಡ. ಸೊ ಒಟ್ಟಾರೆಯಾಗಿ ನಿಮಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದ್ದು, ಯಾರು ರೈತರಿದ್ದೀರಿ, ಸೊ ನಿಮ್ಮ ಖಾತೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ಒಂದೇ ಒಂದು ಹಂತದಲ್ಲಿ ದುಡ್ಡು ಜಮಾ ಆಗುತ್ತೆ. ಇದಕ್ಕೆ ಒಂದು ಹಂತ, ಎರಡು ಹಂತ, ಮೂರು ಹಂತ ಈ ರೀತಿ ಏನಿಲ್ಲ. ಸೊ ನಿಮ್ಮ ಲಿಸ್ಟ್ ಕೂಡ ಬಿಟ್ಟಿಲ್ಲ. ಒಟ್ಟಾರೆಯಾಗಿ ಈಗ ಜಂಟಿ ಸರ್ವೆ ಆಗಿದೆ ಅಲ್ವಾ, ಆ ಜಂಟಿ ಸರ್ವೆಯಲ್ಲಿ ಯಾರ್ಯಾರ ಭೂಮಿಗಳು ಜಂಟಿ ಸರ್ವೆ ಆಗಿದಾವೋ ಆ ಎಲ್ಲರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಒಂದು ವೇಳೆ ನಿಮಗೆ ಜಂಟಿ ಸರ್ವೆ ಆಗಿಲ್ಲಪ್ಪ, ನಮಗೆ ದುಡ್ಡೇ ಬರ್ತಾ ಇಲ್ಲ ಅಂತ ನೀವು ಅನ್ಕೊಂಡಿದ್ದೆ ಆದರೆ ನೀವು ಒಂದು ಕೆಲಸ ಮಾಡ್ಬೋದು. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಕ್ಕೆ ನಿಮ್ಮ ಅಲ್ಲಿರ್ತಕ್ಕಂತಹ ಬೆಳೆ ಹಾನಿಯಾಗಿರುತ್ತಲ್ವ, ಆ ಹೊಲ ಗದ್ದೆಗಳ ಒಂದು ಫೋಟೋವನ್ನು ತೆಗೆದುಕೊಂಡು ಜಿ ಪಿ ಎಸ್ ಟ್ರ್ಯಾಕರ್ ಮುಖಾಂತರ ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಂಡು ಅವರಿಗೆ ತೋರಿಸಿ ಈ ರೀತಿ ಬೆಳೆ ಹಾನಿ ಆಗಿದೆ, ಸೊ ನಮಗೂ ಕೂಡ ಪರಿಹಾರ ಒದಗಿಸಿಕೊಡುವಂತಹ ಕೆಲಸ ಮಾಡಿ ಅಂತ ಕೇಳ್ಕೊಂಡಾಗ ಅವರು ಏನಾದರೂ ಪ್ರಯತ್ನ ಮಾಡಬಹುದು. ಅಥವಾ ನಿಮಗೆ ಜಮಾ ಆಗೋತಾ ಇಲ್ವೋ ಕನ್ಫರ್ಮ್ ಇಲ್ಲ, ಆದರೆ ಅವರು ಏನಾದರೂ ಒಂದು ಕೆಲಸವನ್ನು ಮಾಡಿ ಅಥವಾ ನಿಮಗೆ ಹೀಗಾಗಿದ್ರೆ ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ ಅಂತ ಕ್ಲೂ ಕೂಡ ಕೊಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಿ. ಇನ್ನು ಸ್ನೇಹಿತರೆ, ನಿಮಗೆ ಬರೀ ಬೆಳೆ ಹಾನಿ ಪರಿಹಾರ ಜಮಾ ಅಷ್ಟೇ ಅಲ್ಲ, ಇನ್ನಿತರ ಸ್ಕೀಮ್ಸ್ಗಳು ಅಥವಾ ಈ ಬೆಳೆ ಹಾನಿ ಪರಿಹಾರದ ಜೊತೆಗೆ ಬರ ಹೆಚ್ಚಿನ ಮಳೆ ಆಗಲಿಲ್ಲ, ಮಳೆನೇ ಆಗಲಿಲ್ಲ, ಬರ ಬಿತ್ತಪ್ಪ ಬೇಸಿಗೆ ಕಾಲದಲ್ಲಿ ಅಂದರೆ ಬರ ಪರಿಹಾರ, ಮತ್ತು ಈ ಫಸಲ್ ಬಿಮಾ ಯೋಜನೆಯಲ್ಲಿ ದುಡ್ಡು, ಅದೇ ರೀತಿಯಾಗಿ ನಿಮಗೆ ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಸ್ಕೀಮ್ ಆಗಿರಲಿ, ಪಿ ಎಂ ಕಿಸಾನ್ ಆಗಿರಲಿ, ಅಥವಾ ನಿಮಗೆ ಬಡ್ಡಿ ಕಡಿಮೆ ದರದಲ್ಲಿ ಸಾಲ, ಈ ರೀತಿ ಹೊಲ ಗದ್ದೆಗಳನ್ನು ಪ್ರೊಟೆಕ್ಟ್ ಇಟ್ಕೊಳ್ಳಿಕ್ಕೆ ನಿಮ್ಮ ಪಹಣಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗೋದು ಅತಿ ಅವಶ್ಯಕ ಆಗಿದೆ. ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳಲ್ಲಿ ಹೇಳ್ತಾ ಇರ್ತೀನಿ, ನಿಮ್ಮ ಹೊಲ ಗದ್ದೆಗಳನ್ನು ನೀವು ಪ್ರೊಟೆಕ್ಟ್ನಲ್ಲಿ ಇಟ್ಕೊಳ್ಬೇಕು. ಇಲ್ಲಪ್ಪ ಅಂದರೆ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ತಾನೆ, ನೀವೇ ಕೋರ್ಟು ಕಚೇರಿ ಅಂತ ನಿಮ್ಮ ಹೊಲ ಗದ್ದೆಗಳಿಗೆ ದುಡ್ಡು ಹಾಕಿ ಸಾಕಾಗತ್ತೆ. ಸೊ ಆ ಒಂದು ಕೆಲಸವನ್ನು ನೀವು ಮಾಡಬೇಕಾಗಿದೆ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಇದು ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರವು ತಿಳಿಸ್ತಾ ಇದೆ. ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ಇದನ್ನು ತಿಳಿಸಿದ್ದಾರೆ. ಸೊ ಟ್ವಿಟರ್ನಲ್ಲಿ ಕೂಡ ಪೋಸ್ಟ್ ಮಾಡಿದ್ದಾರೆ, ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಸೊ ನೀವು ನಿಮ್ಮ ಹೊಲ ಗದ್ದೆಗಳನ್ನು ನಿಮ್ಮ ಹೆಸರಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ. ಎಲ್ಲೆಲ್ಲಿ ಹೋಗಿ ಲಿಂಕ್ ಮಾಡಿಸ್ಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಇರುತ್ತೆ, ಆ ಗ್ರಾಮ ಪಂಚಾಯಿತಿಗೆ ಹೋಗಿ ಲಿಂಕ್ ಮಾಡಿಸ್ಕೊಳ್ಬಹುದು ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ. ಒಂದು ಆಧಾರ್ ಕಾರ್ಡು, ಒಂದು ಪಹಣಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ, ಎಷ್ಟು ಒಯ್ದರೆ ಸಾಕು ಲಿಂಕ್ ಮಾಡಿಸ್ಕೊಡ್ತಾರೆ. ಸೊ ಒಟ್ಟಾರೆಯಾಗಿ ಈ ವಿಷಯ ನಾನು ತಿಳಿಸ್ಬೇಕಾಗಿತ್ತು, ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.